bjp jds ಮೈತ್ರಿಗೆ ಮೊದಲ ಸತ್ವ ಪರೀಕ್ಷೆ, ಮೊದಲ ಅಗ್ನಿ ಪರೀಕ್ಷೆ. ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡಿಕೊಂಡಿರುವಂತಹ ಎರಡೂ ಪಕ್ಷಗಳ ಕಾರ್ಯಕರ್ತರು ತಳಮಟ್ಟದಲ್ಲಿ ಮಿಲಿತ ಆಗಿದಾರ, ಒಂದಾಗಿದ್ದಾರ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಇದು ಮೊದಲನೆಯ ಚುನಾವಣೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆ ಘೋಷಣೆಯಾಗಿದೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ bjp ಮತ್ತು jds ಜಂಟಿ ಅಭ್ಯರ್ಥಿಯಾಗಿ ಅಥವಾ ಮೈತ್ರಿ ಅಭ್ಯರ್ಥಿಯಾಗಿ ಬೆಂಗಳೂರು ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಆಗಿರುವ ಎ ಪಿ ರಂಗನಾಥ್ ಅವರನ್ನ ಕಣಕ್ಕಿಳಿಸಲಿಕ್ಕೆ ಎರಡೂ ಪಕ್ಷಗಳು ಕೂಡ ಒಪ್ಪಿಕೊಂಡಿವೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ನಿವಾಸದಲ್ಲಿ bjp ಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, jds ಶಾಸಕಾಂಗ ಪಕ್ಷದ ನಾಯಕ, jds ಹಂಗಾಮಿ ಅಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಮತ್ತು ಜಿ ಟಿ ದೇವೇಗೌಡ ಇವರ ಸಮ್ಮುಖದಲ್ಲಿ ನಡೆದಂತಹ ಸಭೆಯಲ್ಲಿ ಎ ಪಿ ರಂಗನಾಥ್ ಅವರನ್ನ ಮೈತ್ರಿ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಲಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಯಾಕೆ ಚುನಾವಣೆ ಆಗ್ತಾ ಇದೆ ಉಪಚುನಾವಣೆ? ಎರಡು ಸಾವಿರದ ಇಪ್ಪತ್ತರಲ್ಲಿ bjp ಟಿಕೆಟ್ನಿಂದ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ದಂತಹ ಪುಟ್ಟಣ್ಣ ಅವರು ಕಳೆದ ವರ್ಷದ ಎರಡು ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ ಹದಿನಾರನೆಯ ತಾರೀಕು bjp ಗೆ ರಿಸೈನ್ ಮಾಡ್ತಾರೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಸೊ bjp ಗೆ ರಿಸೈನ್ ಮಾಡಿ ಎಂ ಎಲ್ ಸಿ ಸ್ಥಾನಕ್ಕೂ ರಿಸೈನ್ ಮಾಡ್ತಾರೆ. ಬೆಂಗಳೂರು ನಗರದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿ ಸೋಲ್ತಾರೆ. ಎಂ ಎಲ್ ಸಿ ಸ್ಥಾನಕ್ಕೆ ಪುಟ್ಟಣ್ಣ ಅವರ ರಾಜೀನಾಮೆಯ ಕಾರಣದಿಂದ ಆ ಕ್ಷೇತ್ರ ಆ ಕ್ಷೇತ್ರ ಈಗ ಖಾಲಿ ಉಳಿದಿರುವಂತದ್ದು, ಅದರ ಅವಧಿ ಮುಕ್ತಾಯ ಆಗುವಂಥದ್ದು, ಆ ಕ್ಷೇತ್ರದ ಅವಧಿ ಮುಕ್ತಾಯ ಆಗುವಂಥದ್ದು ಇನ್ನೂ ಮೂರು ವರ್ಷ ಇದೆ. ಎರಡು ಸಾವಿರದ ಇಪ್ಪತ್ತಾರರ ನವೆಂಬರ್ ತಿಂಗಳಲ್ಲಿ ಆ ಕ್ಷೇತ್ರದ ಅವಧಿ ಮುಕ್ತಾಯ ಆಗುತ್ತೆ. ಸೊ ಈ ಮೂರು ವರ್ಷದ ಅವಧಿಗೆ ಈಗ ಉಪಚುನಾವಣೆ ಘೋಷಣೆಯಾಗಿದೆ. ಜನವರಿ ಮೂವತ್ತನೆಯ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನ, ಫೆಬ್ರವರಿ ಹದಿನಾರನೆಯ ತಾರೀಕು ಮತದಾನ, ಫೆಬ್ರವರಿ ಇಪ್ಪತ್ತನೆಯ ತಾರೀಕು ಫಲಿತಾಂಶ ಪ್ರಕಟ ಆಗುತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುಟ್ಟಣ್ಣ ಅವರು ಆಗ jds ನಲ್ಲಿದ್ರು jds ನಲ್ಲಿದ್ರು jds ನಲ್ಲಿದ್ದಂತಹ ಪುಟ್ಟಣ್ಣ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಎಂಟು ಸಾವಿರದ ಐನೂರ ಮೂವತ್ತ ಒಂದು ಮತಗಳನ್ನು ಪಡೆದು bjp ಯ ನೀಲಯ್ಯ ಅವರ ವಿರುದ್ಧ ಮೂರು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆದ್ರೆ ಬದಲಾದಂತಹ ಸನ್ನಿವೇಶದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ jds ನಿಂದ ಪುಟ್ಟಣ್ಣ ಅವರನ್ನು ಉಚ್ಚಾಟನೆ ಮಾಡಲಾಗುತ್ತೆ. ಪುಟ್ಟಣ್ಣ ಅವರು bjp ಗೆ ಸೇರ್ಪಡೆಯಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ bjp ಯಿಂದ ಸ್ಪರ್ಧೆ ಮಾಡಿ ಏಳು ಸಾವಿರದ ಮುನ್ನೂರ ಐವತ್ತ ಐದು ಮತಗಳನ್ನು ಪಡೆದು ಗೆಲ್ತಾರೆ. jds ನಿಂದ ಆಗ ಸ್ಪರ್ಧೆ ಮಾಡಿದಂತಹ ಎ ಪಿ ರಂಗನಾಥ್ ಅವರು ಐದು ಸಾವಿರದ ನೂರ ಏಳು ಮತಗಳನ್ನು ಪಡೀತಾರೆ. ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತಹ ಪ್ರವೀಣ್ ಪೀಟರ್ ಅವರು ಕೇವಲ ಏಳ್ನೂರ ಐವತ್ತ ಎರಡು ಮತಗಳು. ಸೊ ಬೆಂಗಳೂರು ಶಿಕ್ಷಕರ ಕ್ಷೇತ್ರ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳ ಶಿಕ್ಷಕರು ಯಾರು ಮತದಾರರಾಗಿ ಚುನಾವಣಾ ಆಯೋಗದಲ್ಲಿ ನೋಂದಣಿಯಾಗಿದ್ದಾರೆ ಈ ಕ್ಷೇತ್ರದಲ್ಲಿ jds ಮತ್ತು bjpಯ ಮತಗಳು ಮಾತ್ರ ಇರುವಂತದ್ದು. ಫಲಿತಾಂಶವನ್ನ ಗಮನಿಸಿದ್ರೆ ಅರ್ಥ ಆಗುತ್ತೆ, jds ಮತ್ತೆ bjpಯ ಫಲಿತಾಂಶ ಮಾತ್ರ ಇರುವಂತದ್ದು. ಎ ಪಿ ರಂಗನಾಥ್ ಅವರು ಕಳೆದ ಬಾರಿ jds ನಿಂದ ಸ್ಪರ್ಧೆ ಮಾಡಿ ಐದು ಸಾವಿರದ ನೂರ ಏಳು ಮತಗಳನ್ನು ಪಡೆದಿದ್ರು. ಪುಟ್ಟಣ್ಣ ಅವರು bjpಯಿಂದ ಏಳು ಸಾವಿರದ ಮುನ್ನೂರ ಐವತ್ತೈದು ಮತಗಳನ್ನು ಪಡೆದಿದ್ರು. ಬಟ್ ಪುಟ್ಟಣ್ಣ ಅವರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಎನ್ನುವಂತಹ ಬಯಕೆಯೊಂದಿಗೆ ಕಳೆದ ವರ್ಷ ಎಂ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು bjpಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಈ ಬಾರಿ ಕಾಂಗ್ರೆಸ್ ಬೆಂಗಳೂರು ಶಿಕ್ಷಕರ ಈ ಕ್ಷೇತ್ರದ ಉಪಚುನಾವಣೆಗೆ ಮತ್ತೆ ಪುಟ್ಟಣ್ಣ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಅಕ್ಟೋಬರ್ನಲ್ಲಿ ಘೋಷಣೆ ಮಾಡಿದ್ದಾರೆ ಅವರು, ಆಲ್ರೆಡಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಪುಟ್ಟಣ್ಣ ಅವರು ಕೂಡ ಅವರ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾರೆ. ಎ ಪಿ ರಂಗನಾಥ್ ಅವರು ಕೂಡ jds ನಿಂದ ಟಿಕೆಟ್ ಸಿಕ್ಕೇ ಸಿಗತ್ತೆ ಎನ್ನುವಂತ ಗ್ಯಾರಂಟಿಯಲ್ಲಿ ಹಲವು ತಿಂಗಳಿಂದ ಅವರು ಕೂಡ ಸಿದ್ಧತೆಯನ್ನ ಆರಂಭಿಸಿ ಆಗಿದೆ. ಸೊ ಮೊದಲ ಸತ್ವ ಪರೀಕ್ಷೆ, ಇಲ್ಲಿ ಇರುವಂತಹ ಮತದಾರರ ಸಂಖ್ಯೆ ಹನ್ನೊಂದು ಸಾವಿರದ ಏಳ್ನೂರ ಅರವತ್ತ ಮೂರು, ಈಗಿರುವಂತಹ ಮಾಹಿತಿಗಳ ಪ್ರಕಾರ ಹನ್ನೊಂದು ಸಾವಿರದ ಏಳ್ನೂರ ಅರವತ್ತ ಮೂರು ಮತದಾರರ ಸಂಖ್ಯೆ. It's A nil comparatively ವಿಧಾನಸಭೆ ಇರ್ಬೋದು ಲೋಕಸಭೆ ಎಲೆಕ್ಷನ್ಗೆ ಹೋಲಿಕೆ ಮಾಡಿದ್ರೆ. ಆದ್ರೆ ಮೈತ್ರಿ ಆದ ಬಳಿಕ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ನಡೀತಿರುವಂತಹ ಮೊದಲ ಉಪಚುನಾವಣೆ ಆಗಿರೋದ್ರಿಂದ, ಅದು ಕೂಡ ವಿಧಾನ ಪರಿಷತ್ತಿಗೆ ನಡೀತಿರುವಂತಹ ಮೊದಲ ಉಪಚುನಾವಣೆ ಆಗಿರೋದ್ರಿಂದಾಗಿ ನೆರೇಟಿವ್ ಸೆಟ್ ಮಾಡಲಿಕ್ಕೆ ಇದು ಅಸ್ತ್ರ ಆಗುತ್ತೆ. ಒಂದು ವೇಳೆ jds ಮತ್ತು bjpಯ ಮೈತ್ರಿ ಅಭ್ಯರ್ಥಿ ಎ ಪಿ ರಂಗನಾಥ್ ಅವರು ಗೆದ್ರೆ ಆಗ ಲೋಕಸಭಾ ಚುನಾವಣೆಗೆ ಆ ನೆರೇಟಿವ್ ಅನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ, ನಮ್ದು ಮೈತ್ರಿ ಸಕ್ಸಸ್ ಆಗುತ್ತೆ, ಲೋಕಸಭೆಯಲ್ಲೂ ಕೂಡ ಸಕ್ಸಸ್ ಆಗ್ತೀವಿ ಅಂತೇಳಿ. ಒಂದು ಕಾಂಗ್ರೆಸ್ಗೆ ಸೋಲಾದ್ರೆ ಎಗೇನ್ bjp jds ಮೈತ್ರಿಯಿಂದ ಕಾಂಗ್ರೆಸ್ಗೆ ಸೋಲಾಯ್ತು ಎನ್ನುವಂತ ನೆರೇಟಿವ್. ಇನ್ ಕೇಸ್ ಪುಟ್ಟಣ್ಣ ಅವರು ಮತ್ತೆ ಏನಾದ್ರೂ ಗೆದ್ದರೆ, ಇನ್ ಕೇಸ್ ಏನಾದ್ರೂ ಗೆದ್ರೆ ಆಗ jds ನ ಮತ್ತು bjpಯ ಮೈತ್ರಿ ಫಲಪ್ರದ ಆಗಿಲ್ಲ, ಇದು ವರ್ಕೌಟ್ ಆಗಲ್ಲ ಎನ್ನುವಂತಹ ನೆರೆಟಿವ್ ಅನ್ನು ಕೂಡ ಗ್ರೌಂಡ್ ಅಲ್ಲಿ ಸೆಟ್ ಮಾಡ್ಲಿಕ್ಕೆ ಇದು ಅಸ್ತ್ರ ಆಗುತ್ತೆ. ಮತದಾರರ ಸಂಖ್ಯೆಯನ್ನು ಗಮನಿಸಿದ್ರೆ ಇದು ದೊಡ್ಡ ನಂಬರ್ ಅಲ್ಲ, ಹನ್ನೊಂದು ಸಾವಿರದ ಏಳ್ನೂರ ಅರವತ್ತ ಮೂರು, it's not a big number at all. ಲೋಕಸಭೆ ಮತ್ತು ವಿಧಾನಸಭೆ ಯಾವ ಎಲೆಕ್ಷನ್ ಕಂಪೇರ್ ಮಾಡಿದ್ರು ಕೂಡ. ಆದ್ರೆ ನೆರೆಟಿವ್ ಸೆಟ್ ಮಾಡ್ಲಿಕ್ಕೆ ಈ ರಿಸಲ್ಟ್ ಪ್ರಮುಖ ಅಸ್ತ್ರ ಆಗುತ್ತೆ. ಸೊ ಎ ಪಿ ರಂಗನಾಥ್ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲಿದ್ದಾರೆ. ಅಧಿಕೃತ ಘೋಷಣೆ ಒಂದಷ್ಟೇ ಬಾಕಿ ಅವರಿಗೆ ಟಿಕೆಟ್ ಕೊಡುವ ವಿಚಾರವಾಗಿ. ಸೊ ಎ ಪಿ ರಂಗನಾಥ್ ಅವರಿಗೆ ಕೂಡ ಗೆಲುವಿನ ನಿರೀಕ್ಷೆ ಇರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, bjp ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ jds ನಿಂದ ಸ್ಪರ್ಧೆ ಮಾಡಿನೇ ಏಳು ಐದು ಸಾವಿರದ ನೂರ ಏಳು ಮತಗಳನ್ನು ಪಡೆದಿದ್ರು ಎ ಪಿ ರಂಗನಾಥ್ ಅವರು. ಸೊ ಹಾಗಾಗಿ ಈ ಬಾರಿ bjp ಮತ್ತು jds ಎರಡೂ ಪಕ್ಷಗಳ ಜೊತೆಗೆ ಗುರುತಿಸಿಕೊಂಡಿರುವಂತಹ ಅಥವಾ ಅವರ ಪರ ಮನಸ್ಥಿತಿ ಇರತಕ್ಕಂತಹ ಶಿಕ್ಷಕರು ನಮಗೆ ವೋಟ್ ಮಾಡೋದ್ರಿಂದ ನಾನು ಗೆದ್ದೆ ಗೆಲ್ತೀನಿ ಎನ್ನುವಂತ ನಿರೀಕ್ಷೆಯಲ್ಲಿ ಎ ಪಿ ರಂಗನಾಥ್ ಅವರು ಇದ್ದಾರೆ.